ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ನೋಡಿ, ಸೌಂಡ್ ಕೇಳ್ತಾ ಇದ್ದಾರಲ್ಲ, ಇದು ಬೇರೆ ಯಾವುದು ಸೌಂಡ್ ಅಲ್ಲ ವೀಕ್ಷಕರೇ, ಇದು ಒಂದು ನೀರಿನ ಸೌಂಡು. ಮಳೆಗಾಲ ಮುಗಿದು ಒಂದು ತಿಂಗಳಾಗಿದೆ, ಆದರೂ ಕೂಡ ಇಷ್ಟು ನೀರು ಹರ್ಕೊಂಡು ಹೋಗ್ತಾಯಿದೆ. ಆ ಸೌಂಡು ನೋಡಿ, ಆ ಸೌಂಡು ಕೇಳೋಕೆ ಒಂಥರ ಆನಂದ. ಇದು ಎಲ್ಲಿ ಬರ್ತೈತಪ್ಪ ಅಂತಂದ್ರೆ ಗದಗ ಜಿಲ್ಲೆ ಗದಗ ತಾಲೂಕಿನ ಕಣಿವೆ ಮತ್ತು ಹೊಸೂರು ಮಧ್ಯಭಾಗದಲ್ಲಿ ಒಂದು ಇದು ಅಣೆ ಚೆಕ್ ಡ್ಯಾಮ್ ಕಟ್ಟಿದ್ದಾರೆ.
ಸ್ವಲ್ಪ ಹೋಗಿ ಇನ್ನೊಟ್ಟು.
ಈ ಚೆಕ್ ಡ್ಯಾಮ್ ಕಟ್ಟಿದ ಮೇಲೆ ರೈತರಿಗೆ ಯಾವ ಥರ ಅನುಕೂಲ ಆಗಿದೆ, ಸರಿನಾ? ಚೆಕ್ ಡ್ಯಾಮ್ ಯಾಕೆ ಕಟ್ಟಬೇಕು ಅನ್ನೋದ್ರ ಬಗ್ಗೆ ಕೂಡ ನಮ್ಮ ಸ್ಥಳೀಕರಿದ್ದಾರೆ, ಬನ್ನಿ ಅವ್ರ ಹತ್ರ ಮಾತಾಡೋಣ. ನಮಸ್ಕಾರ ರೀ.
ನಮಸ್ಕಾರ ಹೇಳ್ರಿ.
ತಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಬಸಪ್ಪ ಕೊಳವಾಡ ಅಂತ ಹೇಳ್ರಿ.
ಊರು ರೀ?
ಕನಿವ್ರಿ.
ಕಣಿವೆ. ಅಣ್ಣ ರೀ, ಇದು ಚೆಕ್ ಡ್ಯಾಮ್ ಮಾಡಿದಾರಲ್ಲ, ಹೆಂಗೆ ಅನ್ಸೈತಣ್ಣ ನಿಮಗೆ?
ಹ್ಞೂ ರೀ. ಉಪಯೋಗ ಅನ್ಸೈತ್ರಿ.
ಉಪಯೋಗ ಅನ್ಸೈತಲ್ಲ?
ಹ್ಞೂ ರೀ.
ಒಂದು ಎಷ್ಟು ಮೀಟ್ರ್ ನೀರು ನಿಂತಿದೆ ಇದು ನಿಮ್ಗೆ ಅನ್ಸಿ ಮಟ್ಟಿಗೆ?
ಇಲ್ಲಿಂದ್ರ ಒಂದು 50ರಿಂದ 100 ಮೀಟ್ರ್ ಆಗ್ಬೋದು ರೀ.
50ರಿಂದ 100 ಮೀಟ್ರ್.
ಹ್ಞೂ ರೀ.
ಹ್ಞೂ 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 ಪರವಾಗಿಲ್ಲ. ಈ ನೀರು ನಿಂತ್ಕೊಳ್ಳೋದ್ರಿಂದ ನಿಮ್ಗೆ ಯಾವ ಥರ ಅನುಕೂಲ ಆಗೈತಿ?
ಅಂತರ್ಜಲ ಹೆಚ್ಚಿಗೆ ಆಕೈತೆ ರೀ. ಬೋರ್ವೆಲ್ ಅವೆಲ್ಲ ನೀರು ಹೆಚ್ಚಿಗೆ ಆಗ್ಯಾವ ರೀ.
ಹಾಂ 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 ಬೋರಲ್ಲಿ ನೀರೆಲ್ಲ ಹೆಚ್ಚಿಗೆ ಆಗ್ಯಾವ. ಹ್ಞೂ, ಪರವಾಗಿಲ್ಲ.
ಬೋರ್ವೆಲ್ ಹೊಳ್ಳಿ ಬಾವಿ ರೀ.
ಹಾಂ, ಬಾವಿ ಎಲ್ಲ ಇಂಪ್ರೂವ್ಮೆಂಟ್ ಆಗ್ಯಾವ.
ಇಂಪ್ರೂವ್ಮೆಂಟ್ ಆಗ್ಯಾವ ರೀ.
ಹಾಂ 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 ಹಾಂ
ಇಲ್ಲೇ ಇಲ್ಲೇ ನೀರು ಇಲ್ಲಿ ಬಾವಿ ಎಲ್ಲ ಇದು ನೀರು ಇದ್ದಿದ್ದಿಲ್ಲ ರೀ ಮೊದ್ಲೇಕ.
ಹಾಂ ಹ್ಞೂ ರೀ.
ಈಗೆಲ್ಲ ನೀರು ಫುಲ್ ತುಂಬೈತ್ರಿ ಅದು. 2-3 ವರ್ಷ ಆತ್ರಿ ಈಗ.
ಹೌದಲ್ಲ?
ಈ ಮಳೆ ಸಂಪ ಆಗಾಕತ್ತ ಅಂದ್ರ ಫುಲ್ ಎಲ್ಲ ನೀರು ತುಂಬ್ಯಾವ್ರಿ ಅವು.
ಹ್ಞೂ ಹ್ಞೂ ನೀರು ತುಂಬ್ಯಾವಲ್ಲ. ಹ್ಞೂ, ಪರವಾಗಿಲ್ಲ ಅಣ್ಣ. ಈ ಥರ ಮಾಡೋದ್ರಿಂದ ರೈತರಿಗೂ ಒಂದು ಉಪಯೋಗ.
ಅನುಕೂಲ ಐತ್ರಿ ಐತ್ರಿ. ಇನ್ನೂ ಒಟ್ಟು ಉತ್ತೇಜನ ಆಗ್ಬೇಕ್ರಿ.
ಹಾಂ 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 ಉತ್ತೇಜನ ಆಗಬೇಕು.
ಹ್ಞೂ ರೀ.
ಹ್ಞೂ, ಉತ್ತೇಜನ ಆಗತ್ತೆ.
ಇನ್ನೂ ಒಟ್ಟು.
ಯಾಕಂದ್ರೆ ಈ ರೋಡ್ ಒಂದು ಡೌನ್ ಇದೆಯಲ್ಲ, ಈ ರೋಡ್ ನೋಡ್ಬಿಟ್ಟು ಮಾಡಿರ್ತಾರೆ ಅವ್ರು. ಯಾಕಂದ್ರೆ ಜಾಸ್ತಿ ಹೈಟ್ ಕಟ್ಟಿದ್ರೆ ಅಂತ ತಿಕ್ಕೋ, ಅದನ್ನು ಹೈಟ್ ಕಟ್ಟಿದ್ರೆ ಮತ್ತೆ ಇಲ್ಲಿ ನೀರು ಇದ್ಕೊಂಡ್ಬಿಡ್ತೈತಿ.
ಹ್ಞೂ ರೀ. ಹ್ಞೂ
ಇಲ್ಲೇನ್ರ ಫೂಲ್ ಗಿಲ ಆಯ್ತಪ್ಪ ಅಂದ್ರೆ ಮತ್ತೆ ಅದನ್ನು ಹೈಟ್ ಕಟ್ಟುವಂತಾರೆ.
ಹೊಳ್ಳಿ ಇವು ನಮ್ಮ ಇದ್ರಲಿಂದ ಉಪಯೋಗ ಆಗಿದೆ ರೀ.
ಉಪಯೋಗ ಇದೆಯಲ್ಲ.
ಉಪಯೋಗ ಆಗಿದೆ.
ಹ್ಞೂ,
ರೈತರಿಗೆ ಅನುಕೂಲ ಐತಿ.
ರೈತರಿಗೆ ಅನುಕೂಲ ಇದೆ ರೀ.
ರೈತರ ಅನುಕೂಲ. ಹಾಂ, ಪರವಾಗಿಲ್ಲ ಅಣ್ಣ.
ಹೊಳ್ಳಿ ನಮ್ದು ಅಲ್ಲಿ ಒಂದು ಡ್ಯಾಮ್ ಇತ್ತು ರೀ. ಆ ಡ್ಯಾಮು ಮಾಡಿಸ್ಬೇಕ್ರಿ.
ಹ್ಞೂ,
ಯಾಕಂದ್ರೆ ಅದನ್ನ ಮಾಡಿಸಲಿಂದ್ರ ಭಾಳ ನಮಗೆ ಉಪಯೋಗ ಐತ್ರಿ.
ಎಲ್ಲಿ ಡ್ಯಾಮ್ ಏನದು?
ಅದು ಇಲ್ಲಿ ಐತ್ರಿ ಮುಂದಲ್ಲಿ.
ಅದು ಒಂದ್ 2-3 ಕಿಲೋಮೀಟರ್ ಐತಿ,
ಈ ಹಳ್ಳ ಹುಟ್ಟದ ಅಲ್ಲಿಂದ್ರ ರೀ ಇದು.
ಹಾಂ ಹಾಂ ಹಾಂ
3 ಕಿಲೋಮೀಟರ್ ಐತಿ.
2-3 ಕಿಲೋಮೀಟರ್ ಆಗತ್ರಿ. ಈ ಹಳ್ಳ ಹುಟ್ಟದ ಅಲ್ಲಿಂದ್ರ ಅದು ಹುಟ್ಟಂದ್ರ 12 ತಿಂಗಳು ನೀರು ಇರ್ತೈತ್ರಿ ಇದ್ರಾಗ.
ಹಾಂ, ಹೌದಲ್ಲ?
ಹೌದ್ರಿ.
ಹಾಂ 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 12 ತಿಂಗಳು ನೀರು.
ಈ ನಮೂನಿ ಮಳೆಗಾಲ ಅಂದ್ರೆ 12 ತಿಂಗಳು ಹೊಳ್ಳಿ ಮಳೆಗಾಲ ಕುಡಿದ್ರು ನೀರು ಇರ್ತೈತ್ರಿ ಇದ್ರಾಗ.
ಹಾಂ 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 ಅದಕ್ಕೆ ಅಲ್ಲಿ ಯಾವ್ದು ಯಾವ ಹಳ್ಳ ಅಂತಾರೆ ಅದಕ್ಕೆ?
ಅದಕ್ಕ ಇದ ಹಳ್ಳ ಅಂತಾರೆ, ಡ್ಯಾಮ್ ಅಂತಾರ್ರಿ ಅದಕ್ಕ.
ಕಣಿವೆ ಹಳ್ಳನ ರೀ ಅದು.
ಹಾಂ, ಡ್ಯಾಮ್ ಅಂತಾರೆ, ಕಣಿವೆ
ಹ್ಞೂ ರೀ.
ಡ್ಯಾಮ್ ರೀ.
ಡ್ಯಾಮ್.
ದೊಡ್ಡ ಕೆರೆ ರೀ ಅದು.
ದೊಡ್ಡ ಕೆರೆನಾ ಅದು?
ಹ್ಞೂ ರೀ.
ಕಣಿವೆ ಹಳ್ಳನ ಅಂತ.
70-80 ಎಕರೆ ಕೆರೆ ಐತ್ರಿ ಅದು.
ಹಾಂ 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 90 ಎಕರೆ ಕೆರೆ.
ಏ 90 ಎಕರೆ. ಹ್ಞೂ ರೀ.
ಹ್ಞೂ ರೀ. ಅದು ಎಲ್ಲ ಒಡೆದು ಬಿಟ್ಟೈತ್ರಿ ಅದು.
ಹಾಂ ಹಾಂ ಹೊಡೆದು ಬಿಟ್ಟೈತೇನ?
ಹಾಂ, ಈ ಹೋದ ಸಲ ಅಲ್ಲ, ಹಚ್ಚಿ ಸರ ದೊಡ್ಡ ಮಳೆ ಆತ್ ನೋಡ್ರಿ.
ಹ್ಞೂ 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 ಹ್ಞೂ
ಒಂದಿನ 2 ವರ್ಷದಿಂದ ರೀ.
ಈಗ 2 ವರ್ಷದ ಹಿಂದೆ ಆತಲ್ರಿ.
ಆ ಕೆರೆಗೆ ಆ ಮಳಿಗೆ ಒಂದ ಮಳಿಗೆನ ಒಡ್ಕೊಂಡು ಹೋಗ್ಬಿಡ್ತ್ರಿ ಅದು.
ಹಾಂ ಹ್ಞೂ ರೀ.
ಅದನ್ನ ಹೊಳ್ಳಿ ಇವತ್ತಿನ ಯಾರು ದಾದ ಮಾಡೋಲ್ರಿ.
ಓಡ್ಕೊಂಡು ಹೋಗ್ಬಿಡು.
ಊರ್ ಒಳಗ ನೀರ್ ಹೊಕ್ಕತ್ರಿ.
ಹಾಂ, ಹೌದಲ್ಲ?
ನಮ್ಮೂರ್ ಒಳಗ ಕೆರೆ ಅಂತಲೇ ನೀರ್ ಹೊಕ್ಕತಿ ಅದು.
ಹಾಂ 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 ಸರಿ ಸರಿ ಸರಿ, ಓಕೆ ಓಕೆ.
ಅಲ್ಲೆಲ್ಲ ಹೊಸರು ಪಸರು ಇವೆಲ್ಲ ಹೊಲಗಳೆಲ್ಲ ತೆರ್ಕೊಂಡು ಹೋಗ್ಬಿಟ್ಟಿದ್ರು ಇವು.
ಎಲ್ಲ ಮಣ್ಣು ಎಲ್ಲ ತೆರ್ಕೊಂಡ್ ಹೋಗಿ ಈ ಹಿಂಗಾಗಿ ಕಾಂಕ್ರೀಟ್ ಆದಂಗ ಆಗೈತಿ ಹೊಲ ಭೂಮಿ ಎಲ್ಲ.
ಹ್ಞೂ ಹ್ಞೂ ಹೌದಲ್ಲ? ಹಾಂ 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 ಹಾಂ
ಅದಕ್ಕೆ ಅದು ಒಂದು ಉತ್ತೇಜನ ಮಾಡಂತ ಹೇಳ್ಬೇಕ್ರಿ ಗೌರ್ಮೆಂಟಿಗೆ ಅಷ್ಟೇ.
ಈಗ ಅದನ್ನ
ಗೌರ್ಮೆಂಟಿಗೆ ಅಷ್ಟೇ. ಹಾಂ,
ತೆಂಗಿನ ಗಿಡ ಬಂದ್ ಮಾಡಿ ಕಿತ್ಕೊಂಡು ಹೋಗಿದ್ರು ಅವು.
ಒಂದ್ ಗಿಡ ಉಳ್ದಿಲ್ಲ,
ಹೌದಲ್ಲ?
ಹ್ಞೂ ರೀ.
ಹ್ಞೂ.
ಬೇವಿನ ಗಿಡ ಸತ್ಯ ಉಳ್ದಿಲ್ಲ.
ಬೇವಿನ ಗಿಡ ಸತಿ ಅಲ್ಲಿ ಹೊಸರು ಬಟ್ಟಿ ಆಗ್ರಿ, ಅಲ್ಲಿ ಒಂದು ಪೂಲ್ ಐತ್ರಿ, ಪೂಲ್ ಗಿಲ್ ಎಲ್ಲ ಕಿತ್ಕೊಂಡು ಹೋಗಿತ್ರಿ ಅದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಈಗ ಮತ್ತೆ ಹೊಸ್ದಾಗಿ ಮಾಡ್ಯಾರ್ರಿ ಪೂಲ್ ಅದನ್ನ.
ಮಾಡ್ಯಾರ.
ಬಟ್ ಅದನ್ನೇ ಮಾಡ್ದಂಗ ಅದನ್ನೊಂದು ಡ್ಯಾಮ್ ಒಂದು ಕರೆಕ್ಟಾಗಿ ಉತ್ತೇಜನ ಮಾಡಿದ್ರೆ,
ಹಾಂ ಹಾಂ.
ಪುನರ್ ಇದನ್ನ ಮಾಡಿದ್ರ ಅಂದ್ರೆ ಭಾಳ ಅನುಕೂಲ ಆಕತ್ರಿ ರೈತರಿಗೆ.
ಹ್ಞೂ. ಏ ಅನುಕೂಲ ಆಗುತ್ತಣ್ಣ. ಯಾಕಂದ್ರೆ ಈಗ ಒಂದು ಸಾರಿ ನೀವು ಹೇಳಿದ್ರಲ್ಲ ಈಗ, ಅದು ನಾವು ವಿಡಿಯೋ ಮಾಡಿಬಿಟ್ಟು ಯೂಟ್ಯೂಬಲ್ಲಿ ಹಾಕ್ತೀವಿ.
ಹ್ಞೂ ರೀ.
ಶೇರ್ ಮಾಡೋದ್ರಿಂದ, ಜನಗಳು ಶೇರ್ ಮಾಡೋದ್ರಿಂದ ಅಧಿಕಾರಿಗಳಿಗೆ ಗೊತ್ತಾಗುತ್ತೆ, ಅವ್ರು ಮಾಡೇ ಮಾಡ್ತಾರೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಈಗ ಅವರು ಸ್ಯಾಂಕ್ಷನ್ ಆಗೈತ್ರಿ, ಮಾಡಿ ನಂತರ ಒಂದ್ ಈಟ್ ಮಾಡ್ಯಾರ, ಅಲ್ಲಿಗೆ ಕೈ ಬಿಟ್ಟಾರ್ರಿ ಅದನ್ನ.
2ರಿಂದ 3 ಫೂಟ್ ಆಟ ಎಬ್ಸ್ಯಾರ್ರಿ.
ಹ್ಞೂ. ಹಾಂ
ಹೊಳ್ಳಿ ಯಾರು ಅದಕ್ಕೆ ಕೈಯ ಹೆಚ್ಚಿಲ್ಲ. ಮತ್ ರೈತರಿಗೆ ಭೂಮಿಯಾಗ ನೀರು ಬಾ ಅಂದ್ರೆ ಎಲ್ಲಿದ್ದ ಜನ ಎಲ್ಲಿ ಉಬ್ಬಕದ?
ಹಾಂ ಹಾಂ. ಹೌದು ಹೌದು ಹೌದು.
ನೋಡಿ ಸರ್, ಅದ್ರಲ್ಲಿಂದ್ರ 3-4 ಊರು ಬದುಕ್ತಾವ್ರಿ, ಒಂದ್ ಊರಲ್ಲ 3-4 ಊರು ಬದುಕ್ತಾವ.
ಹಾ, ಹೌದ್ರಿ.
ಹೌದಲ್ಲ?
ಹೌದ್ರಿ. ಅದು ನೀರಿನ ತುಂಬಿ
ಹ್ಞೂ ಹ್ಞೂ
ಬರೀ ಏಟ್ರಿ 90 ಎಕರೆ ಹೊಲದ ಕೆರಿ ಅದ.
ಕರೆಕ್ಟ್ 90 ಎಕರೆ ನೀರ್ ನಿಂತು ಹೋತಂದ್ರಿ 3-4 ಊರು ಬದುಕ್ತಾವ್ರಿ.
ಹ್ಞೂ. ಹಾಂ ಹಾಂ.
ಈಚೆ ಕಡೆ ಕಣಿವಿ,
ಹ್ಞೂ ಹ್ಞೂ
ಹಸರು
ಹೊಸೂರು,
ಹ್ಞೂ
ಹರ್ತಿಗೆ ಸಂಬಂಧ.
ಹರ್ತೆ, ಶಿರುಂದ, ಯಲ್ಸೂರಿಂದ, ಇತ್ತ ಮುಳುಗುಂದ ಮಟನು ಜಗ್ತೈತ್ರಿ ಅದು.
ಹಾಂ ಹಾಂ ಹಾಂ. ಹೌದಲ್ಲ?
ಹೌದ್ರಿ.
ಇದು ಕೊಳ್ಳಾಡ ಮಟನು ನೀರು ಹೋಗುತ್ರಿ ಇದು.
ಪರವಾಗಿಲ್ಲ. ಹೌದಲ್ಲ?
ಹ್ಮ್
ಇದು ಮುಂದೆ ಇದು ಬೆಣ್ಣೆೊಳಗೆ ಕುಡ್ದದ್ ಬಿಡ್ರಿ ಇದು.
ಓಕೆ ಓಕೆ.
ಹ್ಮ್ ಹ್ಮ್
ಹೌದಲ್ಲ?
ಹೌದ್ರಿ.
ಹೌದ್ರಿ.
ಹಾಂ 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 ಹಾಂ.
ಇದ ಹಳ್ಳನ ಬೆಣ್ಣೆ ಹಳ್ಳಕ್ಕೆ ಹೋತ್ರಿ.
ಬೆಣ್ಣೆ ಒಳಕ್ಕೆ ಹೋಗುತ್ತೆ.
ಹ್ಞೂ
ಪರವಾಗಿಲ್ಲ. ಓಕೆನಾ?
ಕೊಳ್ಳಾಡದ ಮಲ್ಗೋಡ ಭದ್ರಾಪುರದ ಹತ್ರ ಹಾಸಿ
ಹ್ಞೂ.
ಹ್ಞೂ ಹ್ಞೂ.
ಬೆಣ್ಣೆೊಳಗೆ ಕುಡ್ದೈತ್ರಿ ಇದು.
ಓಕೆ ಓಕೆ. ಸರಿ ಅಣ್ಣ, ಒಳ್ಳೆಯ ಮಾಹಿತಿ ಕೊಟ್ಟಿದ್ದೀರಿ, ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
Thanks you.
ಈ ಥರ ಒಂದು ಅಂತರ್ಜಲ ವ್ಯವಸ್ಥೆನ ನಮ್ಮ ಸರ್ಕಾರ ಕೂಡ ಮಾಡ್ತಾ ಇದೆ, ರೈತರು ಕೂಡ ಅದಕ್ಕೆ ಸ್ಪಂದನೆ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚೆಚ್ಚು ಆಗಲಿ ಅಂತ ನನ್ನ ಒಂದು ಆಸೆ. ಯಾಕಂದರೆ ಪ್ರತಿ ಈ ಅಂತರ್ಜಲ ಜಾಸ್ತಿ ಆಗೋದ್ರಿಂದ ನಮ್ಮ ರೈತರಾಯಿತು, ನಮಗಾಯಿತು, ಮುಂದಿನ ಪೀಳಿಗೆಗೆ ಒಳ್ಳೆ ಶುದ್ಧವಾದ ನೀರು ಸಿಗ್ತೈತಿ. ಮತ್ತು ನಾವು ಕೂಡ ಬೋರ್ವೆಲ್ ರೀಚಾರ್ಜ್ ಮಾಡ್ತೀವಿ. ನಮ್ಮ ಸಂಸ್ಥೆ ಸಂಕಲ್ಪ ಸಂಸ್ಥೆ ಕೂಡ ಬೋರ್ವೆಲ್ ರೀಚಾರ್ಜ್ ಕೆಲಸ ಮಾಡ್ತಾಯಿದೆ, ಕೆರೆ ಅಭಿವೃದ್ಧಿ ಕೆಲಸ ಮಾಡ್ತಾಯಿದೆ. ಇದು ನಮಗೂ ಒಂದು ಕೆಲಸಗಳು ತುಂಬ ರೈತರಿಗೆ ನಾವು ಕೂಡ ಚೆನ್ನಾಗಿ ಮಾಡಿ ಇನ್ನೂ ಮಾಡಬೇಕು, ಇನ್ನೂ ಮಾಡ್ತಾಯಿದ್ದೀವಿ ಕೂಡ. ಸರಿ, ಆ ಟಾಪಿಕ್ ಇರಲಿ. ಇದು ಒಂದು ಇದೆಯಲ್ಲ, ತುಂಬ ತುಂಬ ಖುಷಿ ಆಯ್ತು ಇದು ನೋಡ್ಬಿಟ್ಟು. ಯಾಕಂತಂದ್ರೆ ಈ ಥರ ಒಂದು ಚೆಕ್ ಡ್ಯಾಮ್ಗಳು ಮಾಡೋದ್ರಿಂದ ರೈತರಿಗೆ ಒಂದು ಸಹಾಯ ಆಗುತ್ತಾ, ಅಂತರ್ಜಲ ಮಟ್ಟ ಹೆಚ್ಚಾಗುತ್ತಾ, ಮತ್ತು ಮುಂದಿನ ಪೀಳಿಗೆ ಕೂಡ ಒಂದು ಒಳ್ಳೆಯ ಶುದ್ಧವಾದ ನೀರನ್ನು ನಾವು ಕೊಟ್ಟಂಗೆ ಆಗುತ್ತಾ. ಸರ್ಕಾರ ಆಯಿತು, ನಮ್ಮ ಸಂಘ ಸಂಸ್ಥೆಗಳು ಇದೇ ಥರ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಲಿ. ಈ ಥರ ಅಂತರ್ಜಲ ವೃದ್ಧಿ ಕೆಲಸಗಳನ್ನು ಮಾಡೋದ್ರಿಂದ ನಮ್ಮ ಮುಂದಿನ ಪೀಳಿಗೆ ಒಂದು ಒಳ್ಳೆ ನೀರು ಕೊಟ್ಟಂಗೆ ಆಗುತ್ತೆ ನಾವು. ಸರಿನಾ ವೀಕ್ಷಕರೇ? ನೀವು ಈ ಕಡೆ ಬಂದು ಹೋದರೆ ಈ ಒಂದು ಚೆಕ್ ಡ್ಯಾಮ್ಗಳನ್ನು ನೋಡಿ ಮತ್ತು ನಿಮ್ಮೂರಲ್ಲಿ ಚೆಕ್ ಡ್ಯಾಮ್ಗಳನ್ನ ನಿರ್ಮಿಸ್ಕೊಳ್ಳಿ. ನಿರ್ಮಿಸ್ಕೊಳ್ಳೋದ್ರಿಂದ ತುಂಬ ಒಳ್ಳೇದಾಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಇನ್ನೂ ಚೆಕ್ ಡ್ಯಾಮ್ಗಳು ಆಗಬೇಕು, ಕೆಲವೊಂದಿಷ್ಟು ಆಗ್ತವೆ, ಕಾಲಕ್ರಮೇಣ ಮಾಡೇ ಮಾಡ್ತಾರೆ. ಯಾಕಂದ್ರೆ ಈಗಿನ ಒಂದು ಏನಂತಾರಲ್ಲ ಜನ್ರೇಷನ್ ಹಂಗಿದೆ. ಯಾಕಂದ್ರೆ ಅವ್ರಿಗೆ ನೀರಿನ ಒಂದು ಅಭಾವ ತುಂಬ ಇದೆ. ಇಷ್ಟೆಲ್ಲ ಮಾಡಿದ್ರು ಕೂಡ ತುಂಬ ಇದೆ, ಮಾಡೇ ಮಾಡ್ತಾರೆ ಅಂತ ಒಂದು ನನ್ನ ಅನಿಸಿಕೆ. ಈ ಒಂದು ನೋಡಿದ್ನೆಲ್ಲ ತುಂಬ ಖುಷಿ ಆಯಿತು ರೈತ ಬಾಂಧವರೇ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಈ ಥರ ವೀಡಿಯೋಗಳನ್ನ ಹೆಚ್ಚೆಚ್ಚು ಶೇರ್ ಮಾಡೋದ್ರಿಂದ ಅಧಿಕಾರಿಗಳಿಗೆ ಗೊತ್ತಾಗುತ್ತಾ. ಮತ್ತು ನಮ್ಮ ಹೊಸೂರು ಗ್ರಾಮದ ಹಿರಿಯರು ಹೇಳಿದರು ಇನ್ನೂ ಸ್ವಲ್ಪ ಅಭಿವೃದ್ಧಿ ಆಗಬೇಕು ಅಲ್ಲಿ ಇಲ್ಲಿ ಅಂತಂದು. ಅದಕ್ಕೋಸ್ಕರ ಈ ಒಂದು ಊರಿಗೆ ಅನುಕೂಲ ಆಗುತ್ತೆ. ಸರಿನಾ ರೈತ ಬಾಂಧವರೇ? ಇಷ್ಟು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.